ಇವರು ಸರಿ ಇಲ್ಲ ಅಂತ ಒಂದು ಪಾಯ್ಸನ್ ಕಪ್ ಆಫ್ ಮಿಲ್ಕ್ ರಾತ್ರಿ ಬರುತ್ತೆ, ಅದು ಕುಡಿತಾರೆ. ಬೆಳಗ್ಗೆ ಮಹಾರಾಜರು ತೀರೋಗಿದ್ದಾರೆ. ನಂತರ ಆ, ಚಾಮರಾಜ ಒಡೆಯರ್ ಅವರು, ಎಂಟನೇ ಚಾಮರಾಜ ಒಡೆಯರ್ ಅವರು, ಅವರು ಕೂಡ ಇದೇ ರೀತಿ ಆ, ಅವರು ಒಂದು ಸ್ವಲ್ಪ ವಯಸ್ಸಿಗೆ ಬಂದಿದ ನಂತರ ಅವರು ಸ್ನಾನ ಮಾಡೋ ಸಮಯದಲ್ಲಿ ಅವರ ರೆಸ್ಲರ್ಸ್ ಏನಿದ್ದಾರೆ ಅವ್ರನ್ನ ಕಳಿಸ್ಬಿಟ್ಟು ಅಲ್ಲೇ ಸ್ಟ್ರ್ಯಾಂಗಲ್ ಮಾಡ್ತಾರೆ. ಆ, ಅದಾಗಿದ ನಂತರ ಖಾಸ ಚಾಮರಾಜ ಒಡೆಯರ್ ಅಂತ ಬಂದರು.
ಈಗ ಟಿಪ್ಪುವಿನಿಂದ ಮಂಡ್ಯದ ಅಯ್ಯಂಗಾರರಿಗೆ ಏನಾಯಿತು, ಕೊಡವರಿಗೆ ಏನಾಯಿತು, ಮಂಗಳೂರಿನಲ್ಲಿ ಕ್ರಿಶ್ಚಿಯನ್ರಿಗೆ ಏನಾಯಿತು, ಇದೆಲ್ಲವನ್ನು ನಾವು ಓದ್ಕೊಂಡು ಬೆಳೆದಿದ್ದೀವಿ. ಜೊತೆಗೆ ಒಡೆಯರ್ ಮನೆತನಕ್ಕೆ ಏನಾಯಿತು ಅನ್ನೋದ್ರ ಬಗ್ಗೆ ಮನೆತನದ ಸದಸ್ಯನಾಗಿ ಒಂದು ಸಂಕ್ಷಿಪ್ತವಾಗಿ ಅದನ್ನು ನಮ್ಮ ವೀಕ್ಷಕರಿಗೆ ತಾವು ಹೇಳಬೇಕು ಅನ್ನೋದು ನಮ್ಮ ಬಯಕೆ. ಹೈದರ್ ಮತ್ತು ಟಿಪ್ಪು ನಿಮ್ಮ ಕುಟುಂಬದವ್ರ ಜೊತೆಗೆ ಏನೇನು ಮಾಡಿದ್ರು?
ಹೈದರ್ ಅಲಿ ಅವರು ಇಲ್ಲಿ ಅವರ ತಂದೆ ನಮ್ಮ ಮೈಸೂರು ಸೇನೆಯಲ್ಲಿ ಒಬ್ಬ ಯೋಧ ಆಗಿದ್ದ, ಮರ್ಸಿನರಿ ಆಗಿದ್ದ. ಅವರು ತೀರೋಗಿದ ನಂತರ ಯುದ್ಧದಲ್ಲೇ ತೀರೋದ್ರು. ಇವರು ಹೈದರು ಮತ್ತು ಅವರ ಏನು ಸಹೋದರ ಇದ್ದರು, ಅವ್ರನ್ನ ಒಂದು ರೀತಿ ಟಾರ್ಚರ್ ಮಾಡಿದ್ರು. ಯಾಕಂದರೆ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ, ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಆ ಸಮಯ ಸಾಲ ತೊಗೊಂಡಿದ್ರು ಅವರು ತಂದೆಯವರು.
ಸಾಲ ತಗೊಂಡಿದ್ರು,
ಅದಕ್ಕಾಗಿ ಆ ಹಣವನ್ನು ಆ, ಏನು ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಅವ್ರಿಗೆ ಒಂದು ರೀತಿಯ ಹುಡುಗರನ್ನ ಟಾರ್ಚರ್ ಮಾಡಿದರು. ಅದಕ್ಕಾಗಿ ಅವರ ತಾಯಿ, ಹೈದರ್ ಅಲಿ ಅವರ ತಾಯಿ ಆ, ಅಂದಿನ ಇಮ್ಮಡಿ ಕೃಷ್ಣ ಒಡೆಯರ್ ಅವರು, ಅವ್ರಿಗೆ ಪತ್ರವನ್ನು ಬರೀತಾರೆ.
ಸಾಲ ಕೊಟ್ಟವರು ಟಾರ್ಚರ್ ಮಾಡಿದ್ರು.
ಅವ್ರಿಗೂ ಭೇಟಿ ಆಗ್ತಾರೆ ಶ್ರೀರಂಗಪಟ್ಟಣದಲ್ಲಿ, ಇಂಥ ಒಂದು ಆ, ಘಟನೆ ನಡೀತಾ ಇದೆ, ನಮ್ಮ ಹುಡುಗರನ್ನ ನೀವು ಸಹಾಯ ಮಾಡಬೇಕು ಅಂತ. ಅವ್ರು ಸಹಾಯ ಮಾಡ್ತಾರೆ. ಆ ಏನು ಸಾಲ ಇದೆ ಅದನ್ನು ಕೂಡ ಅವ್ರಿಗೆ ಹಣವನ್ನು ಕೊಟ್ಟು, ಆ, ನಂತರ ಹುಡುಗರಿಗೂ ಹೇಳ್ತಾರೆ, ಇವರು ದೊಡ್ಡವರಾದ ತಕ್ಷಣ ಅವ್ರಿಗೆ ಏನು ಸಾಮರ್ಥ್ಯ ಇದೆ, ನಮ್ಮ ಏನು ಸೇನೆ ಇದೆ ಅವ್ರಿಗಲ್ಲಿ ತರಬೇತಿ ಕೊಟ್ಟು ಸೇನೆಗೂ ಕೂಡ ಸೇರಿಸ್ತೀನಿ ಅಂತಲೂ ಕೂಡ ಅವ್ರಿಗೆ ಒಂದು ಆ, ಸ- ಸ- ಸೇವೆಯನ್ನು ಮಾಡ್ತಾರೆ. ಅದಾಗಿದ ನಂತರ ಹೈದರ್ ಅವರು ಅವ್ರದ್ದೇ ಆದ ಒಂದು ವರ್ಚಸ್ ಇರ್ಬೋದು, ಅವ್ರದ್ದೇ ಆದ ಒಂದು ಪ್ರತಿಭೆ ಇರ್ಬೋದು, ಅವರು ಬೆಳೀತಾರೆ. ಇಲ್ಲಿ ನಮ್ಮ ದೇವನಹಳ್ಳಿ ಫೋರ್ಟು, ಅದು ಯಾವ ಸಮಯದಲ್ಲಿ ಮರಾಠರಿಗೆ ಅವರು ಅದನ್ನ ಕ್ಯಾಪ್ಚರ್ ಮಾಡ್ತಾರೆ, ಆವಾಗ ಭಾಳ ಒಂದು ವಿಶೇಷವಾದ ಒಂದು ಪಾತ್ರವನ್ನು ಹೊಂದಿರ್ತಾರೆ ಅವರು. ಅವರೇ ಆ ಫೋರ್ಟನ್ನು, ಇದು ಏನು ಆ ಲೈನ್ಸನ್ನು ಎತ್ತಾರೆ, ಅದ್ರ ಮೇಲೆ ಹೋಗಿ ಅವರು ಆ ದೇವನಹಳ್ಳಿ ಫೋರ್ಟನ್ ಮೇಲೆ ವಿಜೇತರಾಗಿ, ಕಾರಣ ಅಂದರೆ ಹೈದರು ಮತ್ತು ಇನ್ನೊಬ್ಬರು ರಾಜ್ಪೂತಿನ ಸೋಲ್ಜರನ್ನು ಕೂಡ. ಸೊ ಅದಕ್ಕಾಗಿ ಆವತ್ತಿನ ಕಿಲ್ಲೆದಾರರು ಬೆಂಗಳೂರು ಫೋರ್ಟು ಕಟ್ಟಿ ಗೋಪಾಲ್ ರಾಜರ್ಸ್ ಅಂತ ಅವರು ಅಂದಿನ ದಲ್ವಾಯಿಗೆ ಬರೀತಾರೆ, ಈ ಹುಡುಗದಲ್ಲಿ ಏನು ಆ, ಏನು ವಾರ್ ಸಾಮರ್ಥ್ಯ ಇದೆ, ಇದು ಮತ್ತು ಯುದ್ಧದಲ್ಲಿ ಭಾಳ ತಿಳುವಳಿಕೆ ಇದೆ, ಏನು ಅವನು ಈವನ್ ದೋ is illiterate ಭಾಳ ಸಾಮರ್ಥ್ಯ ಇದೆ ಅಂತ ಹೇಳ್ತಾರೆ.
ಸಾಮರ್ಥ್ಯ ಇದೆ,
ಸೊ ಕಳಿಸ್ತಾರೆ, ಶ್ರೀರಂಗಪಟ್ಟಣಕ್ಕೆ ಬರ್ತಾರೆ. ಅದೇ ಆದ ಅವ್ರದ್ದು ಒಂದು ಪ್ರತಿಭೆ ಇದೆ, ಒಂದಷ್ಟು ಡೆಸ್ಟಿನೀಸ್ ಚೈಲ್ಡ್ ಅಂತಲೂ ಹೇಳ್ತಾರೆ. ಎಲ್ಲ ರೀತಿಯ ವಾತಾವರಣ ಅವ್ರ ಪರವಾಗಿ ಸೃಷ್ಟಿಯಾಗುತ್ತೆ. ರೈಸ್ ಆಗಿ ಅದೇ ದಲ್ವಾಯಿಗಳ ಸ್ಥಾನಕ್ಕೆ ಅವ್ರು ಬರ್ತಾರೆ, ಮತ್ತು ಅವರು ಕೂಡ ಸರ್ವಾಧಿಕಾರಿಯ ಸ್ಥಾನಕ್ಕೆ ಬರ್ತಾರೆ. ಅದು ಎಲ್ಲ ಪಿತೂರಿ ಷಡ್ಯಂತ್ರ ಎಲ್ಲ ನಡೆಸಿ ಎಲ್ಲ ಮಾಡ್ತಾರೆ. ಆದರೂ ಸಹ ಅವ್ರದ್ದೇ ಆದ ಒಂದು ಪ್ರತಿಭೆ ಮೂಲಕ ಆ ಒಂದು ಸ್ಥಾನಕ್ಕೆ ಬರ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ, ಅವರೇ ಮೊದಲನೇ ಬಾರಿಗೆ ಈಸ್ಟ್ ಇಂಡಿಯಾ ಕಂಪನಿಯನ್ನು, ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ವಿಜೇತರಾಗಿರೋವಂಥ ಯೋಧ ಅಂದರೆ ಅದು ಹೈದರ್ ಅಲಿ. ಅದರಲ್ಲಿ ಎರಡು ಮಾತಿಲ್ಲ, ಅದು ಇತಿಹಾಸನೇ ಅದಕ್ಕೆ ಸಾಕ್ಷಿ.
ಆದರೆ ಅವು ಯಾವ ರೀತಿ ಒಂದು ಯುದ್ಧವನ್ನು ಮಾಡ್ತಾಯಿದ್ರು ಅಂತ ನೀವು ಅದನ್ನು ಕೂಡ ನಾವು ಪರಿಗಣಿಸಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಾಗಿದ ನಂತರ ಅವರು ಒಂದು ಅವ್ರ ಮಗನಿಗೆ ಒಂದು ಒಳ್ಳೆ ಸಂಸ್ಥಾನವನ್ನು ಕಟ್ಟಿ ಕೊಡ್ತಾರೆ. ಟಿಪ್ಪು ಆದಮೇಲೆ ಅವರು ಇಲ್ಲ, ಇವರು ಪಪೆಟ್ ರೂಲರ್ಸ್ ಬೇಡ, ನಾನೇ ಈ ಸರ್ಕಾರ ಖುದೇದಾದ್ ಇನ್ನು ಸುಲ್ತಾನ್ ಅಂತ ಹೇಳಿಬಿಟ್ಟು ಮುಂದುವರಿತಾನೆ. ಆ ಸಮಯದಲ್ಲಿ ಒಂದು ರೀತಿ ತಂದೆ ಕೊಟ್ಟಿರೋ ಎಲ್ಲ ಆಸ್ತಿನೂ ಕೂಡ ಒಂದೊಂದಾಗಿ he lose it to his miscalculations.
S ಮನೆತನಕ್ಕೆ ಏನು ಮಾಡಿದ್ರು? ರಾಜಮನೆತನಕ್ಕೆ ಅರಮನೆಯಲ್ಲಿ ನಡೆದ ಕಗ್ಗೊಲೆಗಳು,
ಮಧ್ಯದಲ್ಲಿ ಅವರು ಲಕ್ಷ್ಮಣ್ ಅದು ನಂಜರಾಜ್ ಒಡೆಯರ್ಗೆ ಒಂದು ಅವರು ತಮ್ಮ ಬಾಲ್ಯದ ವಯಸ್ಸಲ್ಲಿ ಅವರು ಪಪೆಟ್ ರೂಲರಾಗಿ ಇಟ್ಕೊಂಡಿದ್ರು. ನಂತರ ಅವರು ಒಂದು ಸ್ವಲ್ಪ ಏನು ಹದಿನಾರು ವರ್ಷ ಸಮಯಕ್ಕೆ ಬಂದಿದ್ದ ನಂತರ ಅವರು ಸಹ ಒಂದು ರೀತಿ ಅಸರ್ಟಿವ್ ಆಗಿ ಆಗಿದ್ರು. ಆ ಒಂದು ಸಮಯದಲ್ಲಿ ಅವರು ಕೂಡ ಈ ಥರ ಇರಬೇಕು ಅಂತ ಪ್ರತಿಪಾದಿಸುವಂಥದ್ದು ಸಮಯದಲ್ಲಿ ಇವರು ಇಲ್ಲ, ಇವರು ಸರಿ ಇಲ್ಲ ಅಂತ ಒಂದು ಪಾಯ್ಸನ್ ಕಪ್ ಆಫ್ ಮಿಲ್ಕ್ ರಾತ್ರಿ ಬರುತ್ತೆ, ಅದು ಕುಡಿತಾರೆ, ಬೆಳಗ್ಗೆ ಮಹಾರಾಜರು ತೀರೋಗಿದ್ದಾರೆ. ನಂತರ ಚಾಮರಾಜ ಒಡೆಯರವರು, ಎಂಟನೇ ಚಾಮರಾಜ ಒಡೆಯರವರು, ಅವರು ಕೂಡ ಇದೇ ರೀತಿ ಅವರು ಒಂದು ಸ್ವಲ್ಪ ವಯಸ್ಸಿಗೆ ಬಂದಿದ ನಂತರ ಅವರು ಸ್ನಾನ ಮಾಡೋ ಸಮಯದಲ್ಲಿ ಅವರ ರೆಸ್ಲರ್ಸ್ ಏನಿದ್ದಾರೆ ಅವ್ರನ್ನ ಕಳಿಸ್ಬಿಟ್ಟು ಅಲ್ಲೇ ಸ್ಟ್ರ್ಯಾಂಗಲ್ ಮಾಡ್ತಾರೆ. ಅದಾಗಿದ ನಂತರ ಖಾಸ ಚಾಮರಾಜ ಒಡೆಯರ್ ಅಂತ ಬಂದರು. ಅದು ಹೈದರು ಕೂಡ ಒಂದು ರೀತಿ ಯಾರೋ ಒಬ್ಬರು ಅರಸರು ಎಲ್ಲ ಹುಡುಗರನ್ನ ಇವನು ನೋಡಿ ಇವನು ಬೇರೆ ಬೇರೆ ಉತ್ಪನ್ನಗಳು ಇಡ್ತಾನೆ, ಒಂದು ಕಡೆ ಕತ್ತಿ ಇಡ್ತಾನೆ, ಒಂದು ಕಡೆ ಹಣ್ಣು, ಒಂದು ಕಡೆ ಸ್ವೀಟ್ಸು ಎಲ್ಲನೂ. ಈ ಹುಡುಗ ಹೋಗ್ಬಿಟ್ಟು ಆ ಕತ್ತಿ ಎತ್ಕೋತಾನೆ, ಅದಕ್ಕೆ ಇವನು ನೋಡಿ ಇವನು ಒಳ್ಳೆಯ ಯೋಧ ಅಂತ ಒಂದು ಫಾರ್ಸ್ ಥರ ಮಾಡಿಬಿಟ್ಟು ಇವನೇ ರಾಜರು ಅಂತ ಹೇಳ್ಬಿಟ್ಟು ಮುಂದುವರಿತಾನೆ. ಆ ಸಮಯದಲ್ಲಿ ರಾಣಿ ಲಕ್ಷ್ಮಣ್ಣಿಯವರು ಭಾಳ ವಿಶೇಷವಾದ ಪಾತ್ರವನ್ನು ಹೊಂದಿದ್ದಾರೆ. ಯಾಕಂದರೆ ಅವರೇ ಬ್ರಿಟಿಷ್ಗೆ ಸಂಪರ್ಕ ಮಾಡಿದ್ದು. ಇವರು ಮಂಡ್ಯ ಅಯ್ಯಂಗಾರ್ಸ್ ಪ್ರಧಾನ್, ನಮ್ಮ ಮೈಸೂರು ಪ್ರಧಾನ್ಗಳು ಅಂತ ತಿರುಮಲ ಅಯ್ಯಂಗಾರ್ ಅಂತ ಒಬ್ಬರು ಇದ್ದರು. ಅವರೇ ಈ ಪತ್ರಗಳೆಲ್ಲ ಈಸ್ಟ್ ಇಂಡಿಯಾ ಕಂಪನಿಗೆ ತೊಗೊಂಡು ಹೋಗ್ತಾಯಿದ್ರು. ಚೆನ್ನೈಯಲ್ಲಿ ಸಂಪರ್ಕ ಮಾಡಿ ಒಂದು ರೀತಿಯ ಒಂದು ಸಂಪರ್ಕ ಶುರು ಮಾಡಿ ನಮಗೂ ಕೂಡ ಅವರು ನಮ್ಮ ಪರವಾಗಿ ಇರ್ತೀವಿ ಅಂತಲೂ ಕೂಡ ಒಂದು ರೀತಿಯ ಒಂದು ಮಾಹಿತಿ ಬಂತು. ನಂತರ ಮೂರನೇ ವಿಶ್ವಯುದ್ಧ, ಆ್ಯಂಗ್ಲೋ ಮೂರನೇ ಆ್ಯಂಗ್ಲೋ ಮೈಸೂರು ವಾರು, ನಾಲ್ಕನೇ ಆ್ಯಂಗ್ಲೋ ಮೈಸೂರು ವಾರದ ನಂತರ ಟಿಪ್ಪುವಿನ ಏನು ಮೇಲೆ ವಿಜೇತರಾಗಿದ ನಂತರ ನಮಗೆ ಆ ಸಂಸ್ಥಾನ ಪುನಃ ಬಂತು.
ಆಂಗ್ಲೋ ಮೈಸೂರು.
ಇದೆಲ್ಲ ಆಗಿದ್ದು ಇವರು ಲಕ್ಷ್ಮಣ್ಣಿಯವರು ಇವರು ವಿರುದ್ಧವಾಗಿ ನಿಂತಿರೋ ಕಾರಣಕ್ಕಾಗಿ ಅದು ಒಂದು ರೀತಿ ನಮ್ಮ ವಂಶ ಮತ್ತೊಮ್ಮೆ ಅದು ಆಳ್.